Hello everyone, welcome back to my YouTube channel. ಈ ವಿಡಿಯೋದಲ್ಲಿ ನಾನು Kushalnagar ಹೋಗಿದ್ದೆ ನಿಸರ್ಗಧಾಮಗೆ. ಸೊ ಅದರದ್ದೇ ಒಂದಿದು ಮಿನಿ ವಿಡಿಯೋ ಆಗಿರುತ್ತೆ. ಜಸ್ಟ್ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಇತ್ತಲ್ಲ ಅಂತ ಜಸ್ಟ್ ಅಪ್ಲೋಡ್ ಮಾಡ್ತಿದ್ದೀನಿ ನಾನು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಲಾಂಗ್ ಟೈಮ್ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. videos ಅಪ್ಲೋಡ್ ಮಾಡೋಕ್ಕೆ ಮನ್ಸು ಬರ್ತಿಲ್ಲ ಗೈಸ್, ಬೇಜಾರಾಗ್ತಿದೆ. ಯಾಕೆಂದರೆ ನಾನು ಕಷ್ಟಪಟ್ಟು ಎಡಿಟ್ ಮಾಡಿ videos ಅಪ್ಲೋಡ್ ಮಾಡೋ ಟೈಮಲ್ಲಿ ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು ಅಂತ ನನಗನ್ನಿಸ್ತು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ಅಷ್ಟು ಎರಡೆರಡು ಅವರ್ ಒಂದೊಂದು ಅವರ್ ಕೂತ್ಕೊಂಡು ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ, ವ್ಯೂಸ್ ನೋಡುವಾಗ ಬರೀ ಒಂದು 100 ವ್ಯೂಸ್ ಬಂದರೆ, ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು 11.6K ಇದ್ದಾರೆ. ಬಟ್ ನೋಡೋ ಜನ ಬಂದ್ಬಿಟ್ಟು 100 ಜನ ನೋಡಿದ್ರೆ 100 ಜನನೂ ನನಗೆ ಒಬ್ಬೊಬ್ಬರನ್ನೇ ಹೆಚ್ಚು. ಅವರು ಯಾರು 100 ಜನ ನೋಡ್ತಾ ಇದ್ದಾರೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಏಕೆಂದರೆ ಅಷ್ಟಾದರೂ ನನಗೆ ಮೋಟಿವೇಟ್ ಮಾಡ್ತಾ ಇದ್ದೀರಾ. ಯಾಕಾದರೂ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಇದೇ ಕಾರಣಕ್ಕೋಸ್ಕರನೇ ನಾನು videos ಇದ್ದರೂ videos ಅಪ್ಲೋಡ್ ಮಾಡ್ತಾಯಿಲ್ಲ. ಆ ನನ್ನ 100 ಜನ ಯಾರು ವೀಡಿಯೋ ನೋಡ್ತಿದ್ದೀರಾ ಅವರ ಒಂದು ಕಾರಣಕ್ಕೋಸ್ಕರನೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು. ಏಕೆಂದರೆ ನಿಮಗೆಲ್ಲ ಹೇಗೆ ಗೊತ್ತಾ ಗೈಸ್, ಈ ಬಿಚ್ಕೊಂಡು ಕುಣಿತಾ ಇರ್ತಾರಲ್ಲ, ಅಥವಾ ಬೇಡದಿಲ್ದಿರೋದನ್ನ ಫೇಕ್ ನ್ಯೂಸ್ ಹೇಳ್ತಿರ್ತಾರೆ, ಅದೇ ಯಾರೋ ಒಂದು ತಲೆ ಹೊಡೆದ, ಇವಳು ತಲೆ ಹೊಡೆದ್ಲು, ಅವ್ರು ಯಾರೋ ಇವ್ರನ್ನ ಬಿಟ್ಟೋದ್ರು, ಈ ಥರದ್ದಾದರೆ ನಮ್ಮ ಜನ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರೆ. ಅದೇ ನಾವೇನಾದರೂ ಒಂದು ಪ್ರಕೃತಿ ಸೌಂದರ್ಯನ ತೋರ್ಸೋದಾಗಲಿ, ಕುಕ್ಕಿಂಗ್ ಆಗಲಿ, ಏನಾದರೂ ಒಂದು ಯೂಸ್ಫುಲ್ ಟಿಪ್ಸ್ ಆಗಲಿ, ಈ ಥರ ಹೇಳಿದ್ರೆ ಯಾರು ನೋಡೋರಿಲ್ಲ. ಇವಾಗ ಏ ನೋಡೋ ಅವನಿಗೆ ಹಂಗಾಯ್ತು, ಇವ್ನಿಗೆ ಹಿಂಗೆ ಮಾಡಿದ್ರು ಅಂದರೆ ನಮ್ಮ ಜನ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರೆ ಅಂತ ಗೊತ್ತಾಯಿತು. ಸೊ ನನಗೆ ಆ ಥರ ಸುಳ್ಳು ಹೇಳಿ ಒಂದು ವೀಡಿಯೋ ಮಾಡೋ ಅವಶ್ಯಕತೆ ಇಲ್ಲ. ಹಂಗಾಗಿನೇ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನ ವೀಡಿಯೋಸ್ನ ಮಾಡ್ತಾಯಿದ್ದೀನಿ ಗೈಸ್. ಇದೇ ಕಾರಣಕ್ಕೋಸ್ಕರನೇ ಆ ನನ್ನ 100 ಜನಕ್ಕೆ ನಾನು ಬೆಲೆ ಕೊಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ, ಇದೊಂದೇ ರೀಸನ್ನು. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ ನಾನು. ಸೊ ಬನ್ನಿ, ನಾನು ನಿಸರ್ಗಧಾಮಕ್ಕೆ ಹೋಗಿದ್ದೆ, ಏನೇನೆಲ್ಲ ಮಾಡಿದ್ವಿ ಅಲ್ಲಿ ಅಂತ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ. ಬನ್ನಿ ನಿಸರ್ಗಧಾಮ ತೋರಿಸ್ತೀನಿ. ಯಾರೆಲ್ಲ ನಿಸರ್ಗಧಾಮಕ್ಕೆ ಹೋಗಿದ್ದೀರಾ ಎಸ್ ಅಂತ ಹೇಳಿ ಕಮೆಂಟ್ ಹಾಕಿ ನೋಡೋಣ ಎಷ್ಟು ಜನ ನಮ್ಮ ಮಡಿಕೇರಿಯಲ್ಲಿ ನಿಸರ್ಗಧಾಮ ಹೋಗಿದ್ದೀವಿ ಅಂತ. ಸೊ ನಾನು, ಹಸ್ಬೆಂಡು ಮತ್ತು ನನ್ನ ಮೈದ, ಹಾಗೆ ನನ್ನ ಮಗಳು ಹೋಗ್ತಿದ್ವಿ. ಅತ್ತೆ ಮಾವ ಬರಲಿಲ್ಲ ಆ ಕಾರಣಕ್ಕೋಸ್ಕರ. ಮಳೆ ಏನಿರಲಿಲ್ಲ, ಬಿಸಿಲಿತ್ತು. ಈ ದಸರಾ ಟೈಮಲ್ಲಿ ಮಳೆ ಇತ್ತು. ಸೊ ಇದು ದಸರಾ ಆಗಿ ಸ್ವಲ್ಪ ಟೈಮ್ ಆದಮೇಲೆ ಯುಕ್ತನಿಗೂ ಕೂಡ ಕೆಮ್ಮು, ಜ್ವರ ಇದೆಲ್ಲ ಆಗಿತ್ತು. ಸ್ವಲ್ಪ ಅವಳಿಗೆ ಕಮ್ಮಿ ಆಗಿತ್ತು, ಆಲ್ರೆಡಿ ಎಲ್ಲ ಕಮ್ಮಿ ಆಗಿತ್ತು. ಅದಾದಮೇಲೆ ಹೊರಟ್ವಿ. ಮತ್ತು ಅದೊಂದು ಸ್ಟಾಪಲ್ಲಿ ಇಲ್ಲೊಂದು ಟೆಂಪಲ್ ಇತ್ತು, ಅಲ್ಲಿ ಹೋಗಿ ಇವರಿಬ್ಬರು ಪ್ರತಿ ಸತಿ ಹೋಗೇ ಹೋಗ್ತಾರೆ. ಈ ಕಡೆ ಸೈಡ್ ಎಲ್ಲರೂ ಹೋದರೆ ಇವರು.
ಸೊ ಇದು ನಿಸರ್ಗಧಾಮ ಎಂಟ್ರೆನ್ಸು. ನಾವು ನಿಸರ್ಗಧಾಮ ಆಲ್ರೆಡಿ ತುಂಬ ಸತಿ ನೋಡಿದ್ದೀವಿ ಮಡಿಕೇರಿಗೆ ಹೋದಾಗ. ಅಲ್ಲಿ ಬೆಳಗಿನ ಜಾವ 9 ಗಂಟೆಗೆ, ಹಾಗೆ ಸಂಜೆ ಮುಂಚೆ ಎಲ್ಲ 6 ಗಂಟೆಗೆಲ್ಲ ಕ್ಲೋಸ್ ಮಾಡ್ತಿದ್ರು. ಈಗ 5:30ಗೆ ಕ್ಲೋಸ್ ಆಗ್ತಾಯಿದೆ. ಸೊ ಯಾರಾದರೂ ನಿಸರ್ಗಧಾಮಗೆ ಹೋಗೋರಿದ್ರೆ 5:30 ಒಳಗಡೆ ಹೋಗಿ, 5:30ಗೆ ಹೋದ್ರೂ ಕೂಡ ಮೇ ಬಿ ಬಿಡೋ ಡೌಟು. ಸೊ ಇದಾದಮೇಲೆ ನನಗೆ ಜಿಪ್ಲೈನ್ ಹೋಗಬೇಕು ಅಂತ ಆಸೆ ಆಯಿತು. ಬಟ್ ಅದ್ರದ್ದು ಹೈಟ್ ನೋಡಿ ನನಗೆ ಟೆನ್ಷನ್ ಆಗೋಯ್ತು. ಯಾಕೆಂದರೆ ಫಸ್ಟು ಅವರು ನನಗೆ ಬೆಲ್ಟ್ ಎಲ್ಲ ಹಾಕಿ ಇದು ಮಾಡುವಾಗ ಒಂದು ಸೆಕೆಂಡ್ ಫ್ಲೋರಷ್ಟು ಹೈಟ್ ಇತ್ತು. ನಾನು ಇರಲಿ ಅಷ್ಟೇ ಅಲ್ವಾ ಹೈಟು ಅಂದ್ಕೊಂಡೆ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಅದೊಂದು ಫಿಫ್ತ್ ಫ್ಲೋರು ಸಿಕ್ಸ್ತ್ ಫ್ಲೋರಷ್ಟು ಹೈಟ್ ಆಗೋಯ್ತು. ನನಗೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಅಂದರೆ ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಎಲ್ಲಿ ಮಕ್ಕಳಾದ್ಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಆಗಿದ್ದಾಗಲಿ ನೋಡೋಣ, ಹೋಗೇ ಬಿಡೋಣ ಅಂತ ಅಂದ್ಬಿಟ್ಟು ಏನೇನೋ ಮಾಡಿ ಸರ್ಕಸ್ ಮಾಡಿ ಹೋಗಿದ್ದಾಯಿತು. ಅಷ್ಟು ಭಯ ಆಗೋಗಿತ್ತು ನನಗೆ.
ಏನಿಲ್ಲ ಏನಿಲ್ಲ ಏನಿಲ್ಲ, ಬಿಟ್ಬಿಡಿ ಬಿಟ್ಬಿಡಿ. ಹಾ ಅಷ್ಟೇ, ಹೋಗಿ ಹೋಗಿ, ಬಿಡಿ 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 ಬಿಡಿ, ಆಗದಾಗ್ಲಿ, ತಳ್ಳಿ ತಳ್ಳಿ ತಳ್ಳಿ.
ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಬಿಟ್ಟಿದ್ದೆ ಗೈಸ್. ಅದು ಹೈಟ್ ನೋಡಿ ಅಷ್ಟೊಂದು ಟೆನ್ಷನ್ ಆಗಿತ್ತು ನನಗೆ. ನನಗಿಂತ ಇನ್ನೊಂದು ಮುಂದೆ ಒಬ್ಬ ಹುಡುಗ ಹೋದ, ಅವನು ಇದ್ದಿದ್ದು ನನ್ನ ಹೆದರ್ಸ್ಬಿಟ್ಟು ಹೋದ ಅಲ್ಲಿಂದ. ಅಯ್ಯಯ್ಯೋ ಅಮ್ಮಮ್ಮ ಅಂತ ಅಂದ್ಕೊಂಡು ನನಗಿನ್ನೂ ಟೆನ್ಷನ್ ಆಗೋಯ್ತು. ಆಮೇಲೆ ಅಲ್ಲಿಂದ ಬರುವಾಗಲೂ ಅಷ್ಟೇ, ಏನೋ ಸ್ವಲ್ಪ ಸರಿ ಮಾಡ್ತಾರೆ, ಬೆಲ್ಟ್ ಏನೋ ಸರಿ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಒಂದು ನಿಮಿಷ ಅಕ್ಕ ಹಿಂಗೆ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೀದಾ ಅಲ್ಲಿಂದ ಪುಸುಕ್ಕಂತ ತಳ್ಳೇ ಬಿಟ್ಟ. ಸೊ ಅಲ್ಲಿಂದ ಆಯಿತು ಅಂತ ಬಂದೆ. ನನಗೆ ಫುಲ್ಲು ತಲೆ ಎಲ್ಲ ತಿರುಗ್ತಾ ಇತ್ತು ಕೆಳಗಡೆ, ನನ್ನ ಕಣ್ಣೇ ಬಿಟ್ಟಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಯ, ಅಷ್ಟೊಂದು ಭಯ ನನಗೆ. ಸೊ ಆಮೇಲೆ ಎಲ್ಲ ಆಯಿತು, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಅಲ್ಲಿ ಕುದುರೆ ಇತ್ತು. ಕುದುರೆಲಿ ಒಂದು ಸತಿನೂ ಹೋಗಿಲ್ಲ ಅಲ್ಲ, ಹೋಗಿ ಬರೋಣ, ಹೇಗಿರುತ್ತೆ ಅನುಭವ ನೋಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಯುಕ್ತನೂ ಕರ್ಕೊಂಡು ಹೋಗ್ಬೇಕಿತ್ತು. ಅವಳು ಅದು ಕುದುರೆ ನೋಡಿದ ತಕ್ಷಣ ಫುಲ್ಲು ಕಿರ್ಚ್ಕೊಂಡ್ಬಿಟ್ಲು. ಅದು ಕಿರ್ಚ್ಕೊಂಡಿದ್ದಕ್ಕೆ ಕುದುರೆ ಆ ಕಡೆ ಈ ಕಡೆ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಸುಮ್ಮನಾದ್ವಿ. ಭಯ ಆಯಿತು, ಅವ್ರ ಕೈ ಬೇರೆ ಬಿಟ್ಬಿಟ್ಟಿದ್ರಲ್ಲ ಅದಕ್ಕೇ. ಅಷ್ಟರಲ್ಲಿ ನಮ್ಮ ಚಂದು ಬೇರೆ ರೇಗಿಸ್ತಾ ಇದ್ರು, 100x ಹೋದರೆ ಹೇಗಿರುತ್ತೆ ಹಾಗೆ ಹೀಗೆ ಅಂತ. ಸ್ವಲ್ಪ ಭಯ ಆದರೂ ಕಮ್ಮಿ ಆಗಲಿ ಅಂತ. ಸೊ ನೋಡಿದ್ರಲ್ಲ, ಇದು ನನ್ನ ಒಂದು ಮಿನಿ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ರಿ ನೀವು, ನಿಮ್ಗೆಲ್ರಿಗೂ thank you so much. ಹಾಗೆ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವಿಡಿಯೋ ಅಂತಲೇ ಮಾಡೋಕ್ಕೆ ಬೇಜಾರಾಗ್ತಿದೆ. ಸೊ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ನೀವೇ ನನಗೆ ಪ್ರೋತ್ಸಾಹ ತುಂಬಬೇಕು. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಈ ವಿಡಿಯೋಗೆ ಎಷ್ಟು ವ್ಯೂಸ್ ಬರುತ್ತೆ ಅದ್ರ ಮೇಲೆ ನಾನು ನೋಡಿಕೊಂಡೇ ನಾನು ನೆಕ್ಸ್ಟ್ ವಿಡಿಯೋ ಹಾಕೋದು. ಅದಾದಮೇಲೆ ನಾನು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ವಿಡಿಯೋ ಅಪ್ಲೋಡ್ ಮಾಡೋದು. ಇಲ್ಲಾಂದರೆ ಒಂದು ಸತಿ ಬೇಜಾರು ಅನ್ಸಿದ್ರೆ ವೀಡಿಯೋಸೇ ಅಪ್ಲೋಡ್ ಮಾಡಲ್ಲ ಅಂತಲೇ ಡಿಸೈಡ್ ಆಗಿ ಅದಕ್ಕೆ ಬರೀ ಒಂದು ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಒಂದು ನಾನು ಒಂದು ಇಷ್ಟಪಡೋ ನನ್ನ ವೀಡಿಯೋಸು ಇದ್ದಾರೆ, ಅವ್ರಿಗೋಸ್ಕರ ಬೆಲೆ ಕೊಟ್ಟು ನಾನು ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಇದೊಂದೇ ಕಾರಣಕ್ಕೋಸ್ಕರ ಅವ್ರ ಜೊತೆ ನಾನು ಅಪ್ಡೇಟಲ್ಲಿ ಇದ್ದೀನಿ. ಸೊ ಅದೊಂದೇ ಬೇಜಾರು ಗೈಸ್, ಬೇರೆ ಇನ್ನೇನಿಲ್ಲ. ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀವಿ ಗೊತ್ತಾ, ಅದು ಅನುಭವ ವೀಡಿಯೋ ಮಾಡೋರಿಗೆ. ಎಲ್ಲೇ ಹೋಗ್ಬೇಕಂದ್ರೂ ನಮ್ಮ ಯೂಟ್ಯೂಬರ್ಸ್ ಕೆಲಸ ಏನು ಗೊತ್ತಾ, ಎಲ್ಲೋಗ್ಲಿ ನಾವು ಪ್ರಕೃತಿನ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಒಂದು ವೀಡಿಯೋ ಮಾಡ್ತಾಯಿದ್ದೀವಿ. ಯಾಕೆ ವೀಡಿಯೋ ಮಾಡ್ತೀವಿ ಅಂದರೆ ಅಲ್ಲಿ ಏನೋ ಒಂದು ವಾತಾವರಣ ಇರುತ್ತೆ, ಆ ವಾತಾವರಣ ಬೇರೆಯವ್ರು ನೋಡಿರಲ್ಲ, ಅದನ್ನ ನೋಡಿ ಬೇರೆಯವರು ಕೂಡ ಎಂಜಾಯ್ ಮಾಡಿ ಓ ಈ ಥರ ಈ ಥರ ಇದೆಯಾ ಅಂತ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋ ಮಾಡ್ತೀವಿ ಅಲ್ವಾ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಸ್ಗೆ ಈ ವೀಡಿಯೋಸ್ಗೆ ಎಷ್ಟು ವ್ಯೂಸ್ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಇದ್ರ ಮೇಲೇ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕಾ ಇಲ್ಲೋ ಅಂತ ಡಿಸೈಡ್ ಮಾಡ್ತೀನಿ. So thank you so much ಎಲ್ರಿಗೂ. ಬಾಯ್ ಬಾಯ್.